ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಅಂಡಿತ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ಸೊ ಪುನೀತ್ ಅಣ್ಣವ್ರದ್ದು ಶುಂಠಿ, ಇದಕ್ಕೆ ಗುಣಿ ಗೊಬ್ಬರ ಕೊಟ್ಟಿರೋದು ಬಿಟ್ಟರೆ ಇದುವರೆಗೂ ಒಂದು ಸ್ಪ್ರೇನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಶುಂಠಿ ನೋಡಿ ಹೇಗಿದೆ. ಒಂದು ತಿಂಗಳಾಯ್ತಾ ನಾಟಿ ಮಾಡಿ?
ತಿಂಗಳು ಆಗಿರ್ಬೋದು.
ನನ್ನ ಪ್ರಕಾರ 45 ದಿನ ಶುಂಠಿ.
ತಿಂಗಳ ದಿವಸ ಜಾಸ್ತಿ ಆಗಿರೋದು.
ಇಲ್ಲಿಂದ ಕೇರಳದವ್ರ ಶುಂಠಿ ನೋಡೋಕೆ ಹೋಗ್ತೀನಿ. ಸೊ ಕೇರಳದವ್ರ ಶುಂಠಿ ನೋಡೋಣ. ಅಲ್ಲಿ ಜಯರಾಮಣ್ಣನ ಮಾತಾಡಿಸ್ಕೊಂಬಂದೆ. ಅವರು ಕೇರಳದವರು ಟೆಸ್ಟಿಂಗ್ ಅಂತವ ಒಂದು 15-16 ಪಟಕ್ಕೆ ನಮ್ಮ ಗುಣಿ ಗೊಬ್ಬರ ಕೊಟ್ಟಿಲ್ಲ, ಅವು ಚೆನ್ನಾಗಿ ಕಡ್ದಿಲ್ವಂತೆ.
ಓಹೋ.
ನಾವೆಂದು ಗುಣಿ ಗೊಬ್ಬರ ಎಲ್ಲಿ ಕಟ್ಟೈತೋ ಅದು ತುಂಬ ಚೆನ್ನಾಗಿ ಕಡ್ದೈತೆ ಅಂತ ಹೇಳ್ತಿದ್ರಂತೆ. ಗೊತ್ತಿಲ್ಲ, ಅವ್ರು ಇದ್ರೆ ಅಲ್ಲೇ ಹೋಗಿ ಮಾತಾಡಿಸ್ತೀನಿ. ಶುಂಠಿ ಚೆನ್ನಾಯ್ತು ಬಿಡಿ ಹುಟ್ಟಾಣಿಕೆ. ಇದನ್ನು ಈಗ ಹೆಂಗೆ ಬಂದೈತೆ ಹಂಗೆ ತಗೊಂಡೋಗ್ಬೇಕು. ಸೊ ನಾನು ಇನ್ನೂ ಒಂದು ಗೊಬ್ಬರನೂ ಕೊಟ್ಟಿಲ್ಲ, ಒಂದು ಹುಳದ ಔಷಧಿನೂ ಹೊಡೆದಿಲ್ಲ. ಅಲ್ಲಲ್ಲಲ್ಲಿ ಒಂದೊಂಚೂರು ಹುಳ ಕಡಿತೈತೆ. ಈ ವರ್ಷ ಶುಂಠಿಗಳು ಚೆನ್ನಾಗಿ ಕಾಣ ಎಲ್ಲುವ.
ಚೆನ್ನಾಗೈತೆ.
ಮೇಲ್ಗಡೆ ಫ್ಲ್ಯಾಟು ಅದೇ ತಾನೇ?
ಅದೇ ಯಾರು ಕಾಣ್ತಾ ಈ ಪಕ್ಕ.
ಅದು ಇವ್ರದೇ ತಾನೇ?
ಇವ್ರದೇ.
ಅದು ನೋಡಿಲ್ಲ ನಾನು ಒಂದ್ಸತಿನೂ ಇಲ್ಲ ಅಲ್ಲಿಗೂ ಹೋಗಿ.
ಈ ಜಮೀನವ್ರದೇ ಅದುವೇ.
ಗೊತ್ತಾಯ್ತು ಗೊತ್ತಾಯ್ತು. ಪುನೀತಣ್ಣಂದು ಇದಕ್ಕೆ ಮಾತ್ರ ಬಂದು ಬಂದು ನೋಡ್ಕೊಂಡು ಹೋಗುವೆ.
ಹಾಂ, ನಾವು ಇವತ್ತೇ ಬಂದು ನೋಡ್ತಾ ನಿಮ್ಮ ಬಂದಿರೋದು ಇಲ್ಲಿ.
<laughs> ನಾವು ಬಂದಾಗ ನೀವಿರಲಿಲ್ಲ ಬಿಡ್ರಿ. ನಂಗೆ ಗೊಬ್ಬರ ಇಳ್ಸಕ್ಕೆ ಬಂದಿದ್ದು ಇಲ್ಲಿಗೆ. ಗುಣಿಗೆಲ್ಲ ನಾವು ಗೊಬ್ಬರ ಕೊಡ್ತೀವಿ.
ಯಾಕೆ ಒಂದ್ ಮೈ ಹೊಡೆದ್ಬಿಟ್ರೆ ಒಂದ್ ಕಂತೆ ಹೋಯ್ತಾನಲ್ಲ, ಎರಡ್ ಮೈ ಹೊಡ್ಸದ ಹೆಂಗಿರ್ಬೇಕು ಕೂಲಿಯಾರಲ್ವ ಅಂದ್ಬಿಟ್ಟು ಇವ್ರು ಹೊಡೆದ್ರು. ಎರಡ್ ಮೈ ಹೊಡೆದ್ರೆ ಎರಡ್ ಮೈ ಹೊಡೆಯೋದು ಕೊಂಡೋಯ್ತು.
ಏಕ ನಂಗೆ ಐತಲ್ಲಣ್ಣ ಶುಂಠಿ.
ಎಲ್ಲ ಚೆನ್ನಾಗದೆ, ಎಲ್ಲ ಚೆನ್ನಾಗಂದ್ಬಿಟ್ರೆ.
ಅಡ್ಡ ಮೈಯ ತಳ್ಳಗೆ ದಪ್ಪ ದಪ್ಪ ಹೊಡಿತೀನಿ ಅಂದಕ್ಕಲ್ಲ ಮನೆ ಮಣಿಕಂಠ. ಏ ಸಣ್ಣ ಕೊಡಿ ಹೊಡಿಲಿ, ತಿಂದು ಉಳ್ಕೋತದೆ ತಿಂದು ಉಳ್ಕೋತದೆ ಅನ್ಕೊಂಡು ಹೊಡ್ಸಿದ್ರು.
ಯಾರೋ?
ಇವರು ರಾಗಿಗೆ ಅಲ್ಲಿ ಬಡಿಯಕ್ಕೆ ಬಂದೆ, ಅಲ್ಲಿ ಬಡಿಯಕ್ಕೆ ಬಂದು ಮಾಡಿ ಬಂದ್ಬಿಡ್ತು.
ಹಾಂ, ಕತೆ ಹೇಳು. ಹಾಂ.
ನಾನು ಹಣ ಒಂದು ಮೈ ಹೊಡಿತೀನಿ ಅಂತಂದ್ರೆ ಎರಡು ಮೈ ಹೊಡಿಲ್ಲ, ಅದೇನೋ ಹಿಂಗೆ ಹಿಂಗೆ ದಪ್ಪ ದಪ್ಪ ಹೊಡಿತಿದೆ, ಇಲ್ಲಿ ದಪ್ಪ ಉಳ್ಕೋತು ಇಲ್ಲಿ ಉಳ್ಕೋತು, ಎರಡು ಮೈ ಬಂದ್ರೆ ಒಣಗ್ತು.
ಹಾಂ. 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 ಲೋ, ನಮ್ಮ ಅಣ್ಣ ಹಂಗೆ ಹೊಸ್ಬಿಟ್ಟು, ನಾವು ಹಂಗೆ ಹೊಸ್ಬಿಟ್ಟು ನಮ್ಮ ಅಣ್ಣ ರಾಗಿ ಪೈರು ರಾಗಿ ತಂದಿತ್ತು ಅಲ್ಲೇ ನೋಡ್ಬೇಕಾಯ್ತು.
ಎಲ್ಲ ಎತ್ತುತ್ತಿದ್ದೀರ ಸಸಿಯ? ಶುಂಠಿ ಹೆಂಗೈತೆ? ಶುಂಠಿ ಸುಮಾರಾಗೈತಾ? ಇದು ಹೆಂಗೈತೆ? ಏನೋ ನೀವು ಹೇಳ್ಬೇಕು. ಹ್ಞೂ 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 ಹ್ಞೂ.
ಬಾಡ್ಕೊಳೆ ನೋಡಿ, ಇವ್ರದ್ರಲ್ಲಿ ಒಂದು ಬಾಡ್ಕೊಳೆ ಸ್ಟಾರ್ಟ್ ಆಗೈತೆ. ಕೊನೆವರೆಗೂ ಸೊ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಇಲ್ಲಿಂದಲೇ ನೋಡ್ಕೊಳ್ಳಿ. ನೀವೇ ನೋಡ್ಕೊಂಬಿಡಿ ರೈತ ಬಂದವರೇ. ಸೊ ಹುಟ್ಟಾಣಿಕೆ ಹಿಂಗೈತೆ. Thank you. ಇಲ್ಲಿಂದ ಸೀದಾ ಕೇರಳದವ್ರದ್ದು ವಿಡಿಯೋನು ಫ್ಲ್ಯಾಟ್ ನೋಡ್ಲಿಕ್ಕೆ ಹೋಗ್ತೀನಿ. ಸೊ ಅವ್ರನ್ನ ಮಾತಾಡ್ಸೋಣ ಇದ್ರೆ.